ನನಗೆ ನೆನಪಿದೆ, ಅದು 2002 ಅಕ್ಟೋಬರ್. ನಾನು ನನ್ನ ಕಚೇರಿಯಲ್ಲಿದ್ದಾಗ ನನಗೆ ನನ್ನ ಮಾವನಿಂದ ಕರೆ ಬಂತು. ನಿನ್ನ ಪರೀಕ್ಷಾ ವರದಿಗಳು ಬಂದಿವೆ ಎಂದು ಹೇಳಿದಾಗ ಅವರ ಧ್ವನಿಯಿಂದಲೇ ಏನೋ ಸರಿಯಿಲ್ಲ ಎಂದು ನನಗೆ ಅನಿಸಿತು. ನಾನು ಕ್ಲಿನಿಕ್ಗೆ ಹೋದಾಗ ವೈದ್ಯರು ನನಗೆ ಆರಂಭಿಕ ಹಂತದ ಗರ್ಭಕೋಶದ ಬಾಯಿಯ ಕ್ಯಾನ್ಸರ್ ಇದೆ, ಅದಕ್ಕಾಗಿ ಶಸ್ತ್ರಚಿಕಿತ್ಸೆ ಅಗತ್ಯವಿದೆ ಎಂದು ಹೇಳಿದರು. ನನ್ನ ಇಬ್ಬರು ಹೆಣ್ಣು ಮಕ್ಕಳು ಚಿಕ್ಕವರಿದ್ದರು. ನನಗೆ ಹೋರಾಡುವುದನ್ನು ಬಿಟ್ಟು ಬೇರೆ ದಾರಿಯಿರಲಿಲ್ಲ. ಶಸ್ತ್ರಚಿಕಿತ್ಸೆ ನಂತರ ಕೆಟ್ಟ ಸಮಯಗಳು ಮುಗಿದಿವೆ ಎಂದು ನಾನು ಭಾವಿಸಿದೆ. ಆದರೆ ನಾನಂದ್ಕೊಂಡಿದ್ದು ತಪ್ಪಾಗಿತ್ತು. ಮುಂದಿನ ವರ್ಷ ನನಗೆ ಮತ್ತೆ ಕರೆ ಬಂತು. ಕ್ಯಾನ್ಸರ್ ಮರುಕಳಿಸಿತು. ಅದು ನನ್ನನ್ನು ಬೆಚ್ಚಿಬೀಳಿಸಿತು. ಆದರೆ ಬದುಕಬೇಕೆಂಬ ನನ್ನ ನಿರ್ಧಾರ ಅಚಲವಾಗಿತ್ತು. ವಾರದಲ್ಲಿ 6 ದಿನಗಳು ವಿಕಿರಣ, ಕೀಮೋಥೆರಪಿ. ಸಮಯ ಕಳೆದಂತೆ ನನ್ನ ದೇಹವು ನಿಧಾನವಾಗಿ ದುರ್ಬಲಗೊಂಡಿತು. ವಿಕಿರಣದಿಂದ ನನ್ನ ಚರ್ಮವು ಸುಟ್ಟಂತಾಯಿತು. ಅಂತ್ಯವಿಲ್ಲದ ನೋವನ್ನು ತಡೆದುಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಶಸ್ತ್ರಚಿಕಿತ್ಸೆಯ ನಂತರ ನಾನು ನನ್ನ ವೈದ್ಯರಿಗೆ ಹತಾಶೆಯಿಂದ, ಇನ್ನು ಮುಂದೆ ಚಿಕಿತ್ಸೆಯನ್ನು ತಡೆದುಕೊಳ್ಳುವ ಶಕ್ತಿ ನನ್ನಲ್ಲಿದೆಯೇ ಎಂದು ನನಗೆ ತಿಳಿಯುತ್ತಿಲ್ಲ ಎಂದು ಹೇಳಿದೆ. ಆದರೆ ನನ್ನ ಜೊತೆ ನನ್ನ ಹೆಣ್ಣುಮಕ್ಕಳಿದ್ದರು. ನಾನು ಅವರೊಂದಿಗೆ ಕೆಲವು ಗಂಟೆಗಳನ್ನು ಕಳೆಯುತ್ತಿದ್ದೆ. ಬೋರ್ಡ್ ಆಟಗಳು ಆಡುವುದು, ವಿಹಾರಕ್ಕೆ ಹೋಗುವುದು, ಕೆಲವೊಮ್ಮೆ ಮೌನವಾಗಿ ಒಟ್ಟಿಗೆ ಕುಳಿತುಕೊಳ್ಳುತ್ತಿದ್ದೆವು. ನಾನು ನನ್ನ ಹೋರಾಟವನ್ನು ಮುಂದುವರಿಸಲು ಅವರು ಕಾರಣವಾಗಿದ್ದರು. HPV ಲಸಿಕೆ ಗರ್ಭಕೋಶದ ಬಾಯಿಯ ಕ್ಯಾನ್ಸರ್ ಅನ್ನು ತಡೆಯುತ್ತದೆ ಎಂದು ನಾನು ಕೇಳಿದಾಗ ನನ್ನ ಮನಸ್ಸಿನಲ್ಲಿ ಒಂದೇ ಒಂದು ಆಲೋಚನೆ ಇತ್ತು: ನನ್ನ ಮಕ್ಕಳು ನಾನು ಅನುಭವಿಸಿದ್ದನ್ನು ಎದುರಿಸಬೇಕಾಗಿಲ್ಲ ಎಂಬುದು. ನಮ್ಮ ಕುಟುಂಬದ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೂ ಲಸಿಕೆ ಹಾಕಿಸಿದೆವು. ವರ್ಷಗಳು ಕಳೆದವು. ನಾನು ಬದುಕುಳಿದೆ. ನನ್ನ ಹೆಣ್ಣುಮಕ್ಕಳು ಬೆಳೆದು ಆರೋಗ್ಯವಾಗಿ ಅವರು ಮಕ್ಕಳೊಂದಿಗೆ ಸಂತೋಷವಾಗಿದ್ದಾರೆ. ನಾನು ಒಬ್ಬ ಪೋಷಕಳಾಗಿ ಇನ್ನೊಬ್ಬ ಪೋಷಕರಿಗೆ ಹೇಳಬೇಕಾಗಿರುವುದು ಇಷ್ಟೇ: ನಿಮ್ಮ ಹೆಣ್ಣು ಮಕ್ಕಳಿಗೆ ಈಗೇ ಲಸಿಕೆ ಹಾಕಿಸಿ. ಲಸಿಕೆ ಹಾಕಿಸಲು ತಡ ಮಾಡಬೇಡಿ.